ಅರಗು ಕೃಷಿ, ಅರಗು ನಿಮಗೆಲ್ಲ ನಿಮ್ಗೆ ಗೊತ್ತೇ ಇದೆ.
ಹ್ಮ್.
ಈಗ ಪುರಾಣ ಹೋದ್ರೆ, ಮಹಾಭಾರತ ಹೋದರೆ, ಮಹಾಭಾರತದಲ್ಲಿ ಕೌರವರು ಮಹಾ ಪಾಂಡವರನ್ನ ಕೊಲ್ಲಕ್ಕೋಸ್ಕರ ಅರಗಿನ ಮನೆಯನ್ನು ಕಟ್ಟಿಸಿದ್ದಾರೆ ಅಂತ ಹೇಳ್ತಿದ್ದೀರಿ, ಹೌದಲ್ವ?
ಹೌದು. ಹ್ಮ್ ಹ್ಮ್.
ಆ ಹರಗೆ ಇದು ಇದು ದೈವದತ್ತವಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿ.
ಓಕೆ.
ಇದರ ಒಂದು ವಾಣಿಜ್ಯ ಒಂದು ಪ್ರಾಮುಖ್ಯತೆಯನ್ನು ನೋಡಿ ರಾ Indian Council of Agriculture Research ಅಂತ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಅಂತ ನಾವೇನು ಹೇಳ್ತೀವಿ, ಅವರು ರಾಂಚಿನಲ್ಲಿ ಒಂದು ರಿಸರ್ಚ್ ಸ್ಟೇಷನ್ನೇ ಮಾಡಿದ್ದಾರೆ ಇದ್ರ ಬಗ್ಗೆ.
ಓಕೆ. ಹ್ಮ್ ಹ್ಮ್.
ಸೊ ಈ ರಿಸರ್ಚ್ ಸ್ಟೇಷನ್ ಮಾಡಿರಬೇಕಾದ್ರೆ ನಾವು ನಮ್ಮ ಒಂದು ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಿ ಒಂದು dual culture of silk and lac ಅಂತ ಆಗ ಆ ಒಂದು ಸಂಸ್ಥೆ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ನಾವು ಒಂದು ಪ್ರಾಜೆಕ್ಟ್ ಮಾಡ್ತೀವಿ. ಆ ಪ್ರಾಜೆಕ್ಟ್ ಮಾಡಿದಾಗ we got a very good result, ಅಂದರೆ ಎನ್ಕರೇಜಿಂಗ್ ರಿಸಲ್ಟ್ ಬಂದಮೇಲೆ ನಾವು ನಮ್ಮ ಭಾಗದಲ್ಲಿ ಯಾಕೆ ನಾವು ಇದನ್ನು ಪ್ರಮೋಟ್ ಮಾಡಬಾರ್ದು ಅಂತ ನಾವು ಈಗ ಟ್ರೈ ಮಾಡಿ ಅಟೆಂಪ್ಟ್ ಮಾಡಿ ಸಕ್ಸೀಡ್ ಆಗಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಇದರಲ್ಲಿ ಈ ಒಂದು ಅರಗಿನಿಂದ ಸುಮಾರು ಒಂಬತ್ತು ಇಂಡಸ್ಟ್ರಿಯನ್ನು ನಾವು ಸ್ಟಾರ್ಟ್ ಮಾಡ್ಬೋದು. ಬಟ್ ಒಂಬತ್ತು ಇಂಡಸ್ಟ್ರಿನ ನಾವು ಸ್ಟಾರ್ಟ್ ಮಾಡ್ಬೋದು.
ಯಾವ್ಯಾವು?
ಬಟ್ ಅರಗನ್ನ ಹೆಂಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಈಗ ಇಂಪಾರ್ಟೆನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್.
ಅರಗು ಹೆಂಗೆ ಬೆಳಿಬೇಕು ಫಸ್ಟ್ ಅದು ಇಂಪಾರ್ಟೆಂಟು. ಇಂಡಸ್ಟ್ರಿಗೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬರ್ತೀನಿ ನಾನು.
Okay sir, okay.
Next ಇಂಡಸ್ಟ್ರಿಗೆ ಬರೋಣ. ಈಗ ನೀವು ಅರಗು, ಈಗ ಒಬ್ಬ ರೈತ, ಆರ್ಡಿನರಿ ರೈತ ಈ ಅರಗನ್ನು ಯಾವ ಥರ ಬೆಳಿಬೋದು ಅದು ಇಂಪಾರ್ಟೆಂಟ್ ಈಗ ನಮಗೆ.
ಹ್ಮ್. ಹ್ಮ್ ಹ್ಮ್.
ಈಗ ನಿಮ್ಮಲ್ಲಿ ಒಂದು ಎಕರೆ ವೇಸ್ಟ್ ಲ್ಯಾಂಡ್ ಇದೆ.
ಹ್ಮ್.
ಆ ವೇಸ್ಟ್ ಲ್ಯಾಂಡನ್ನು ನಾವು ಇವತ್ತಿನ ದಿವಸ ಎಲ್ ಸಿ ಗಿಡವನ್ನು ಬೆಳೆಸಿ ಈ ಥರ ನೀವು ಪರಿವರ್ತನೆ ಮಾಡಿಕೊಟ್ರೆ ನಾವು ಈ ಒಂದು ಬ್ರೂಡ್ ಲ್ಯಾಕ್ ಅನ್ನೋದು ಬೀಜಾಣುವನ್ನು ಇದಕ್ಕೆ ನಾವು ಇಲ್ಲಿ ಕಟ್ಬಿಡ್ತೀವಿ. ಇದನ್ನು ಇದಕ್ಕೆ ಇದಕ್ಕೆ ನಾವು ಕಟ್ತೀವಿ ಈಗ ಆಯಿತಾ, ಇದಕ್ಕೆ ಇನಾಕ್ಯುಲೇಟ್ ಮಾಡ್ತೀವಿ. ಇದು ಇನಾಕ್ಯುಲೇಟ್ ಮಾಡೋದು ಹೆಂಗೆ ಅಂತಂದರೆ ಇದಕ್ಕೆ ನಾವು ಇದಕ್ಕೆ ಒಂದು ಮಲ್ ಕ್ಲಾತಲ್ಲಿ ಕಟ್ತೀವಿ.
ಹ್ಮ್ ಹ್ಮ್. ಓಕೆ.
ಈ ಮಲ್ ಕ್ಲಾತಲ್ಲಿ ಕಟ್ಟೋ ಉದ್ದೇಶ ಏನಂತಂತಂದರೆ ಒಳಗಡೆ ಇರ್ತಕ್ಕಂಥ ಏನಾದ್ರು ಕೀಟ, ಇದಕ್ಕೆ ಇದನ್ನು ತಿನ್ನೋಂಥ ಕೀಟ ದಪ್ಪದಾಗಿರೋದು ಅದು ಅಲ್ಲೇ ಉಳ್ಕೋಬೇಕು ಜೈಲ್ ಥರ.
ಹ್ಮ್.
ಈ ಸಣ್ಣ ಈ ಸಣ್ಣ ನಮ್ಮ ಕೂದಲಿಗಿಂತ ಸಣ್ಣಕ್ಕಿರ್ತಕ್ಕಂಥ ಇನ್ಸೆಕ್ಟ್ ಇದು lac insect for the lakhs of rupees ಅಂತೀವಿ ಇದನ್ನು.
ಹ್ಮ್ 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 ಹ್ಮ್. ಹ್ಮ್.
ಸೊ ಆ ಕೀಟ ಈಚೆಗೆ ಬಂದು ಏನು ಮಾಡುತ್ತೆ ಅಂತಂದರೆ ಇದು ಆ ಒಂದು ಕೊಂಬೆನಲ್ಲಿ ಇರ್ತಕ್ಕಂಥ ರಸವನ್ನು ಹೀರುತ್ತೆ ಅದು.
ಓಕೆ.
ಆ ಕೊಂಬೆನಲ್ಲಿ ಇರ್ತಕ್ಕಂಥ ತೊಗಟೆನಲ್ಲಿ ಇರ್ತಕ್ಕಂಥ ರಸವನ್ನೇ ಹೀರುತ್ತೆ ಅದು.
ಹ್ಮ್ ಹ್ಮ್.
ಅಂದರೆ ಒಂದು ಸತಿ ಅದು ಈಚೆಗೆ ಬಂದಮೇಲೆ ಎಲ್ಲಿ ಹೋಗಿ ಅದು ಕಚ್ಕತ್ತದೆ, ಅದು ಅಂಟ್ಕೊಳ್ಳುತ್ತೆ, ಅದು ಮತ್ತೆ ಹಾರೋಗೋದಿಲ್ಲ.
ಓಕೆ.
ಇದನ್ನು ನಾವು ಏನಂತ ಕರಿತೀವಿ, ಸೆಡೆಂಟರಿ ಮೋಡ್ ಆಫ್ ಲೈಫ್ ಅಂತ ಕರಿತೀವಿ.
ಹ್ಮ್.
ಇದು ಒಂದು ಮರದಿಂದ ಇನ್ನೊಂದು ಮರಕ್ಕೂ ಹಾರೋಗಲ್ಲ, ಏನೂ ಇಲ್ಲ. ಒಂದು ಬ್ರ್ಯಾಂಚಲ್ಲಿ ಕೂತ್ಕೊಂಡ್ರೆ ಆ ಬ್ರ್ಯಾಂಚಲ್ಲೇ ಕೂತ್ಕೊಂಡು ರಸವನ್ನೇ ಇರುತ್ತೆ. ಆ ಇನಾಕ್ಯುಲೇಷನ್ ಮಾಡ್ತೀವಲ್ಲ, ಆ ಟೈಮಲ್ಲಿ ನೀವು ಒಂದು ತಿಂಗಳು ಒಂದು ಬಿಂದಿಗೆ ನೀರು ಹಾಕಬೇಕು.
ಒಂದು ತಿಂಗಳು ಒಂದು ಬಿಂದಿಗೆ.
ಒಂದು ತಿಂಗಳು ಒಂದು ಬಿಂದಿಗೆ ನೀರು, ಹತ್ತು ಲೀಟ್ರ್ ನೀರು ಹಾಕಿದ್ರೆ ಸಾಕು. ಯಾಕೆ ಅಂತಂದರೆ ತೊಗಟೆ ಒಳ್ಳೆ ರಸಭರಿತವಾಗಿದ್ದಷ್ಟು ಇದು ರಸವನ್ನು ಹೀರಿ ಉತ್ತಮವಾದಂಥ ಒಂದು ಲ್ಯಾಕ್ ನಿಗ ನಮಗೆ ಕೊಡುತ್ತೆ.
ಹ್ಮ್.
ಅಂದರೆ ನಾವು ಇದನ್ನು ಒಂದು ವರ್ಷದಲ್ಲಿ ಎರಡು ಕ್ರಾಪ್ ತೆಗಿಬೋದು.
ಹ್ಮ್.
ಅಂದರೆ ಈಗ ನೋಡಿ, ಈಗ ನಾವು ಬೇರೆ ಜೂನ್ ಜುಲೈನಲ್ಲಿ ಬೇರೆ ಮರಗಳು ಕಟ್ಟಿದ್ವಿ. ಆ ಬೇರೆ ಮರಗಳು ಕಟ್ಟಿರೋದು ಈಗ ಇದನ್ನು ನಾವು ಬೀಜಾಣುವಾಗಿ ಉಪಯೋಗಿಸ್ಕೊಂಡು ಈಗ ಇಲ್ಲಿ ಕಟ್ತಾ ಇದ್ದೀವಿ ನಾವು.
ಹ್ಮ್ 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 ಹ್ಮ್.
ಸೊ ಈ ಥರ ನಮ್ಮ ರೈತರು ಇಲ್ಲ ಅಂತಂದರೂ ಕೂಡ ಒಂದು ಎಕರೆ ಜಮೀನಲ್ಲಿ ಹನ್ನೆರಡು ಅಡಿ ಹನ್ನೆರಡು ಅಡಿ ಅಂತರದಲ್ಲಿ ನೀವು ಇವತ್ತೊಂದು ದಿವಸ ಹಾಕೊಂಡ್ರೆ ಸುಮಾರು ಮುನ್ನೂರು ಗಿಡವನ್ನು ನಾವು ಹಾಕೋಬೋದು.
ಹ್ಮ್ ಹ್ಮ್.
ಮುನ್ನೂರು ಗಿಡವನ್ನು ಹಾಕಿ ನೀವು ಮುನ್ನೂರು ಗಿಡ ಹಾಕ್ತೀವಿ ನಾವು ಜಮೀನಲ್ಲಿ ಎಲ್ಚಿ ಗಿಡ ಅಂದ ತಕ್ಷಣ ನಿಮ್ಮನ್ನ ಊರವರೆಲ್ಲ ಹುಚ್ಚ ಅಂತಾರೆ.
ಹೌದು.
ಯಾಕೆಂದರೆ ಗೊತ್ತಿಲ್ವಲ್ಲ ಅವಕ್ಕೆ, ಅವ್ರಿಗೇನು ಗೊತ್ತಿಲ್ಲ ಗ್ರಾಮೀಣ ಪ್ರದೇಶ. ಅದಕ್ಕೆ ನಾವು ಲಾಸ್ಟ್ ಮಂತು ಸುಮಾರು ಹತ್ತು ಜನ ರೈತರನ್ನ ರಾಂಚಿ ಕರ್ಕೊಂಡೋಗಿದ್ದೆ.
ಹ್ಮ್ ಹ್ಮ್.
ರಾಂಚಿ ಕರ್ಕೊಂಡೋಗಿ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಅಲ್ಲೆಲ್ಲರೂ ಟ್ರೈಬಲ್ ಪೀಪಲ್ಲು ತಮ್ಮ ಹಿತ್ತಲಲ್ಲಿ ನಾವು ಯಾವ ಥರ ನುಗ್ಗೆ ಗಿಡ ಹಾಕೊಂಡಿದ್ದೀವಿ ಆ ಥರ ಹಿತ್ತಲಲ್ಲಿ ಈ ಒಂದು ಅರಗನ್ ಇದು ಎಲ್ಚಿ ಗಿಡವನ್ನು ಹಾಕೊಂಡು, ಅಂದರೆ ಬಾರೆ ಗಿಡವನ್ನು ಜಿಜುಪಸ್ ಜುಜುಬಾ ಅಂತೀವಿ, ಬೆರ್ ಪ್ಲಾಂಟ್ ಅಂತ ಕರಿತೀವಿ ಇಂಗ್ಲಿಷ್ ಕಾಮನ್ ನೇಮು.
ಹ್ಮ್. ಎಲ್ಸಿಗೆ. ಹ್ಮ್ ಹ್ಮ್.
ಇದನ್ನು ಹಾಕೊಂಡು ಅವರು ಇವತ್ತಿನ ದಿವಸ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಂಡವ್ರೆ. ಮತ್ತು ಅರಗನ್ನ ನಾವು ಇಲ್ಲಿ ಯಾವ ಥರ ಅವರೆಕಾಯಿ ಮಾರ್ತೀವಿ ಹಂಗಲ್ಲ, ಅವರು ಅರಗು ಮಾರ್ತಾರೆ ಅಲ್ಲಿ.
ಓಕೆ.
ಒಂದು ವರ್ಷಕ್ಕೆ ಎರಡು ಕ್ರಾಪ್ನಿಗೆ ಆರಾಮಾಗಿ ಎತ್ಬೋದು.
ಹಾಂ ಹಾಂ.
ಇದರಲ್ಲಿ ಒಂದು ಈಗ ನೋಡಿ, ಈಗ ನಾವು ಇನಾಕ್ಯುಲೇಟ್ ಮಾಡ್ತಾಯಿದ್ವಿ ಫೆಬ್ರವರಿ ಅಥವಾ ಮಾರ್ಚ್ ಎಂಡ್ ಒಳಗಡೆ ಇನಾಕ್ಯುಲೇಟ್ ಮಾಡಿಬಿಡ್ತೀವಿ.
ಹ್ಮ್.
ನೆಕ್ಸ್ಟು ಇದು ಜುಲೈಗೆ ಬಂದ್ಬಿಡುತ್ತೆ. ಈ ಜುಲೈಗೆ ಬಂದಾಗ ನೀವು ಈ ಒಂದು ಹರಗನ್ನು ನೀವು ಮತ್ತೆ ಬೀಜಾಣುವಾಗಿ ನೀವು ಕೊಟ್ಟರೆ ಬೇರೆದಕ್ಕೆ ಮಿನಿಮಮ್ ಅಂದರೆ ಐನೂರು ರೂಪಾಯಿ ಸಿಗುತ್ತೆ ಒಂದು ಕೆ ಜಿಗೆ.
ಹ್ಮ್ ಹ್ಮ್. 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 ಹ್ಮ್.
ಇಲ್ಲ ಅಂತಂದ್ರೂ ಕೂಡ ನೋಡಿ, ಇದು ಮೇಲೆ ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಅವಲಂಬಿಸಿರೋದೇನು ಅಂದರೆ ಎಷ್ಟು ಬಯೋಮಾಸ್ ಇದೆ. ಈಗ ಇದು ಚಿಕ್ಕ ಬ ಚಿಕ್ಕ ಗಿಡ, ಈ ಚಿಕ್ಕ ಗಿಡದಲ್ಲಿ ನಾನು ಮ್ಯಾಕ್ಸಿಮಮ್ ಅಂತಂದರೆ ಎರಡು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ. ಇದಕ್ಕೆ ನಾನು ಎರಡು ಕೆ ಜಿ ಎಕ್ಸ್ಪೆಕ್ಟ್ ಮಾಡಾಗ ಹಾಕೋದು ಎಷ್ಟಪ್ಪ ಅಂದರೆ ಬರೀ ನೂರಿಪ್ಪತ್ತು ಗ್ರಾಮ್ ಮಾತ್ರ.
ಹ್ಮ್ ಹ್ಮ್.
ನೂರಿಪ್ಪತ್ತು ಗ್ರಾಮ್ನಷ್ಟು ಈ ಒಂದು ಬೀಜಾಣವನ್ನು ಇಲ್ಲಿ ಕಟ್ಟಿ ನಾನು ಇಲ್ಲ ಅಂತಂದ್ರೂ ಕೂಡ ಒಂದೂವರೆ ಒಂದೂವರೆ ಕೆ ಜಿಯಷ್ಟು ನಾನು ತೆಗಿತೀನಿ ಇದರಲ್ಲಿ.
ಓಕೆ.
ಇದನ್ನು ಬಿತ್ತನೆಗೆ ಕೊಟ್ಟರೆ ನಿಮಗೆ ಏಳ್ನೂರು ರೂಪಾಯಿ ಸಿಗುತ್ತೆ ಅಥವಾ ಐನೂರು ರೂಪಾಯಿ ಸಿಗುತ್ತೆ.
ಹಾಂ.
ಅಥವಾ ನಿಮಗೆ ಬಿತ್ತನೆ ಹೋಗಲಿಲ್ಲ ಅಂತಂದ್ರೂ ಕೂಡ ಇದನ್ನು ಕ್ಲೀನಾಗಿ ತಗೊಂಡು ಇದನ್ನು ಸ್ಕ್ರೇಪ್ ಮಾಡ್ಕೊಂಬಿಟ್ರೆ ನಿಮಗೆ ನಾವು ಅದನ್ನು ಸ್ಕ್ರೇಪಡ್ ಲ್ಯಾಕ್ ಅಂತ ಕರಿತೀವಿ.
ಓಕೆ.
ಆ ಸ್ಕ್ರೇಪಡ್ ಲ್ಯಾಕ್ ಅಂತ ನಾವು ಏನು ಕರಿತೀವಿ, ಆ ಸ್ಕ್ರೇಪಡ್ ಲ್ಯಾಕ್ ತಗೊಂಬಿಟ್ಟು ನೀವು ಅದನ್ನು ಎರಡು ಮೂರು ಸತಿ ವಾಶ್ ಮಾಡ್ಕೊಂಡ್ರೆ, ಸಪೋಸ್ ಈಗ ನಿಮಗೆ ಆ ಸ್ಕ್ರೇಪಡ್ ಲ್ಯಾಕಲ್ಲಿ ಇಲ್ಲ ಅಂತಂದ್ರೂ ಕೂಡ ಒಂದು ಇಪ್ಪತ್ತೈದು ಕೆ ಜಿ ಬಂತು ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಆ ಇಪ್ಪತ್ತೈದು ಕೆ ಜಿಗೆ ಇಪ್ಪತ್ತೈದು ಲೀಟ್ರ್ ನೀರಲ್ಲಿ ವಾಶ್ ಮಾಡ್ತೀವಿ ಫಸ್ಟು.
ಹ್ಮ್.
ವಾಶ್ ಮಾಡಿ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಬೀಸಾಕ್ತೀವಿ. ಮತ್ತು ಆ ಇಪ್ಪತ್ತೈದು ಕೆ ಜಿ ಇದಕ್ಕೆ ಮತ್ತೆ ಹನ್ನೆರಡು ಲೀಟ್ರ್ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿದ್ರೆ ಕಲರ್ ಸೊಲ್ಯೂಷನ್ ಬರುತ್ತೆ.
ಹ್ಮ್.
ಆ ಕಲರ್ ಸೊಲ್ಯೂಷನ್ಗೂ ಕೂಡ ಇವತ್ತಿನ ದಿವಸ ನಾವು ಡೈಗೆ ನ್ಯಾಚುರಲ್ ಡೈ ಆಗಿ ಇವತ್ತಿನ ದಿವಸ K S I C silk ಮಾರ್ಬೋದು. ನಿಮಗೆ ವಾಶ್ ಮಾಡಿದ್ಮೇಲೆ ಈ ಥರ ಬರುತ್ತೆ ಇದು, ಒಳ್ಳೆ ಕೆಂಪು ಸಕ್ಕರೆ ಥರ ಈ ಥರ ನಿಮಗೆ ಬರುತ್ತೆ ಇದು.
ಹ್ಮ್ ಹ್ಮ್. ಓಕೆ.
ಈ ಥರ ಬಂದಂಥ ಒಂದು ಲ್ಯಾಕನ್ನಾಗ ನೀವು ನೀವು ಕೊಟ್ಟರೆ ನಮಗೆ, ನಾವು ನಿಮಗೆ ಇನ್ನೂರು ರೂಪಾಯಿ ನನಗೆ ನಾವು ಬೈ ಬ್ಯಾಕ್ ಮಾಡ್ತೀವಿ.
ಹ್ಮ್ ಹ್ಮ್.
ಇದನ್ನು ಇನ್ನೂರು ರೂಪಾಯಿ ನನಗೆ ಬೈ ಬ್ಯಾಕ್ ಮಾಡಿ ನಾವು ಇದರಿಂದ ಫರ್ದರ್ ಪ್ರಾಸೆಸ್ ಮಾಡ್ತೀವಿ.
ಹ್ಮ್.
ಇದರಿಂದ ನಾವು ಬಟನ್ ಲ್ಯಾಕ್ ಅಂತ ಮಾಡ್ಬೋದು. ಮತ್ತು ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ ಏನೇನಿದೆ ಅಂತ ನೀವು ಬಂದಂಥ ಪಕ್ಷದಲ್ಲಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಇವತ್ತಿನ ದಿವಸ ಜ್ಯುವೆಲರ್ ಶಾಪಲ್ಲಿ ಇವತ್ತಿನ ದಿವಸ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಏನು ಜ್ಯುವೆಲ್ಸ್ ಮಾಡೋಕ್ಕೆ ಉಪಯೋಗಿಸ್ತಾರೆ.
ಹೌದು ಹೌದು. ಬಳೆ.
ಹಾಂ, ಮತ್ತು ಮತ್ತು ಈ ಚನ್ನಪಟ್ಟಣದಲ್ಲಿ ಗೊಂಬೆಗಳು ಮಾಡೋಕ್ಕೆ ಉಪಯೋಗಿಸ್ತಾರೆ ಇಂಡಸ್ಟ್ರಿಯಲ್ ಅಪ್ಲಿಕೇಶನಲ್ಲಿ.
ಓಕೆ.
ಮತ್ತು ಇದರಲ್ಲಿ ಯಾವುದೋ ನಿಮ್ಮ ಶೆಲಾಕ್ ಇಂಟೀರಿಯರ್ ಡೆಕೋರೇಷನ್ಗೆ ಇಂಟೀರಿಯರ್ ಡೆಕೋರೇಷನ್ಗೆ ಶೆಲಾಕ್ ಪ್ರೈಮರ್ ಅಂತ ಬರುತ್ತೆ, ಅದನ್ನು ಇದನ್ನು ಮಾಡ್ಬೋದು.
ಹೌದು ಹೌದು. ಹ್ಮ್ ಹ್ಮ್.
ಮತ್ತು ಮೇಣ ಕಾರ್ಪೆಂಟ್ರಿ ವರ್ಕಿಗೆ ಮೇಣ ಬರುತ್ತಲ್ಲ, ಅದನ್ನು ಮಾಡ್ಬೋದು.
ಹ್ಮ್ ಹ್ಮ್.
ಮತ್ತು ಈ ಗ್ರಾಮಾಫೋನ್ ಪ್ಲೇಟ್ ಮಾಡ್ತೀವಲ್ಲ, ಆ ಗ್ರಾಮಾಫೋನ್ ಪ್ಲೇಟ್ಗಾಗುತ್ತೆ.
ಹ್ಮ್.
ಮತ್ತು ಮೆಡಿಕಲ್ ಕ್ಯಾಪ್ಸುಲ್ ಕೋಟಿಂಗ್ ಇದು ಬೇಕು.
ಹ್ಮ್ ಹ್ಮ್.
ಮತ್ತು ಫುಡ್ ಇಂಡಸ್ಟ್ರಿನಲ್ಲಿ ಹಣ್ಣುಗಳು ಯಾವುದೂ ಕೆಡದನಿಗೆ ಕೋಟಿಂಗ್ ಮಾಡೋದಕ್ಕೆ ಇದು ಬೇಕು.
ಓಕೆ.
ಮತ್ತು ನಿಮಗೆ ನಿಮ್ಮದು ಫೋಟೋಗ್ರಫಿ ಅಥವಾ ನಿಮ್ದು ಯಾವ್ದಾದ್ರು ಈಗ ಆಧಾರ್ ಕಾರ್ಡೇ ಆಗಲಿ, ಡ್ರೈವಿಂಗ್ ಲೈಸೆನ್ಸೇ ಆಗಲಿ, ಲ್ಯಾಮಿನೇಷನ್ ಮಾಡಿಸ್ತಿರಲ್ಲ, ಆ ಲ್ಯಾಮಿನೇಷನ್ ಗಮ್ಮು ಕೂಡ ಇದರಿಂದನೇ ಬರೋದು.
ಹಾಂ ಹಾಂ. ಓಕೆ.
ಬೂಟ್ ಪಾಲಿಷ್ ಗಮ್ ಇದರಿಂದನೇ ಬರೋದು. ಸೊ ಈ ಥರ ಸುಮಾರು ಇಲ್ಲ ಅಂತಂದ್ರೆ ಆಮೇಲೆ ಡೆಂಟಲ್, ಇವತ್ತೊಂದು ದಿವಸ ಡೆಂಟಲ್ಗೆ ಗಮ್ ಅಂತ ಮಾಡ್ತಾರೆ, ಡೆಂಟಲ್ಗೆ ರಫ್ ಆಗಿರ್ತಕ್ಕಂಥದ್ದು, ಅದನ್ನು ಕೂಡ ಇವತ್ತಿನ ದಿವಸ ಮಾಡ್ಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಮೆಡಿಕಲ್ ಅಪ್ಲಿಕೇಶನ್ ಇದೆ, ಫುಡ್ ಅಪ್ಲಿಕೇಶನ್ ಇದೆ, ಮತ್ತು ನಿಮಗೆ lac and paints, lac and ಪೇಂಟ್ಸ್ಗೆ ಇವತ್ತಿನ ದಿವಸ ವಾರ್ನಿಷ್ ಮಾಡೋದು ಮತ್ತು ಬೇರೆ ಎಲ್ಲ ಮಾಡ್ತೀವಲ್ಲ, ಅದನ್ನು ಮಾಡ್ಬೋದು.
hmm hmm
ಮತ್ತು ಕೊಡೆಗಳು ಮಾಡೋದಕ್ಕೆ ಛತ್ರಿಗಳು, ವಾಕಿಂಗ್ ಸ್ಟಿಕ್ ಮಾಡೋದು, ಅದನ್ನೆಲ್ಲ ಮಾಡ್ತಾರೆ ಇದರಿಂದ. ಇದರಲ್ಲಿ ನಿಮಗೆ ಏನಾಗುತ್ತೆ ಅಂತಂತಂದರೆ, ನಿಮಗೆ ಎಲೆಕ್ಷನ್ ಟೈಮಲ್ಲಿ ಇಂಕ್ ಅಂತ ಹಾಕ್ತಾರೆ ಗೊತ್ತಾ, ಇಂಕ್ ಅಂತ, ಅದನ್ನು ಇದರಿಂದನೇ ಮಾಡೋದು.
ಹೌದು ಹೌದು. ಅದಕ್ಕೂ ಇದು ಬಳಕೆ.
ಮತ್ತು ಪ್ಯಾಡಲ್ಲಿ ಸೀಲ್ ಹೊಡಿತೀರಲ್ಲ, ಅದು ಶಾಯಿ ಅಂತ ಹೇಳ್ತಿರಲ್ಲ, ಅದನ್ನು ಇದರಲ್ಲೇ ಮಾಡೋದು, ಇದರಲ್ಲೇ ಮಾಡೋದು ಆ ಶಾಯಿನೂ.
ಹೌದು ಹೌದು. ಹಾಂ. ಹಾಂ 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 ಹಾಂ. ಓಕೆ.
ಮತ್ತು ಈಗ ಹಳೇ ದೇವಸ್ಥಾನಗಳಲ್ಲಿ ಆ ಕಲ್ಲುಗಳ ಮೇಲೆಲ್ಲ ಬರೆದಿರ್ತಾರೆ, ಆ ಲಿಥೋಗ್ರಾಫಿಕ್ ಇದು ಅಂತ ಹೇಳ್ಬಿಟ್ಟು, ಆ ಒಂದು ಇಂಕ್ನು ಕೂಡ ಇದರಿಂದನೇ ಮಾಡೋದು.
ಹ್ಮ್ ಹ್ಮ್. ಹಾಂ. ಓಕೆ.
ನಿಮಗೆ ಕಾರ್ಟ್ರಿಜ್ ಪ್ರಿಂಟರ್, ಈಗ ಪ್ರಿಂಟ್ ತಗೋತಿರಲ್ಲ ನೀವು, ಕಾರ್ಟ್ರಿಜ್ ಅಂತ ಹೇಳ್ತಿರಲ್ಲ, ಆ ಕಾರ್ಟ್ರಿಜ್ ಪ್ರಿಂಟರ್ಗೂ ಇದೇನೇ ಬೇಕು.
ಹ್ಮ್. ಹಾಂ. ಹೌದು ಹೌದು.
ಸೊ ಈ ಥರ ನಾನಾ ಅಪ್ಲಿಕೇಶನ್ ಇವತ್ತಿನ ದಿವಸ ಇದರಲ್ಲಿ ಇರೋದ್ರಿಂದ ಸುಮಾರು ಒಂಬತ್ತು ಇಂಡಸ್ಟ್ರಿಯನ್ನು ನಾವು ಈ ಒಂದು ರಾ ಮೆಟೀರಿಯಲ್ಸ್ ಕೊಟ್ಟರೆ ನಾವು ಯಾಕೆ ಇಲ್ಲಿ ಸ್ಟಾರ್ಟ್ ಮಾಡಬಾರ್ದು?
ಓಕೆ. ಹಾಂ ಹಾಂ. ಹ್ಮ್ ಹ್ಮ್.
ಅಲ್ಲಿ ರಾಂಚಿನಲ್ಲಿ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್.
ನನಗೆ ನಮ್ಮ ರೈತರನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ತೀನಲ್ಲ ಸರ್, ಇವ್ರಿಗೆ ಏನು ಗೊತ್ತಿಲ್ಲ, ಇವ್ರು ಇಷ್ಟು ಮಾಡ್ತಾರೆ, ನಾವು ಇಷ್ಟೆಲ್ಲ ಗೊತ್ತಿದ್ದನ್ನ ನಾವೇನು ಉಪಯೋಗಿಸ್ಕೊತಾ ಇಲ್ವಲ್ಲ ಅಂಥೇಳಿ ಇವತ್ತಿನ ದಿವಸ ಅವರೆಲ್ಲ ಮುಂದೆ ಬಂದಿದ್ದಾರೆ.
ಹ್ಮ್. ಹ್ಮ್.
ಈಗ ನಾವು ನಮ್ಮ ಟ್ರಸ್ಟಲ್ಲಿ ನಮ್ಮ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಯಾವ ಥರ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿಯನ್ನು, ನೀರಿರಲಿ ನೀರಿಲ್ಲದೆ ಇರಲಿ, ಯಾವ ಥರ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೋಬೋದು.
ಹಾಂ. ಹ್ಮ್. ಹ್ಮ್.
ಇದು ದೈವದತ್ತವಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂಪನ್ಮೂಲ.
ಓಕೆ.
ಇದು this is a host plant ಅಂತ ಕರಿತೀವಿ.
ಹ್ಮ್.
ಈ ಅರಗನ ಅರಗಿನ ಕೀಟಕ್ಕೆ ಇದನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊತೀವಿ ಅಂದರೆ, ಇದು ಮುಳ್ಳಿನ ಗಿಡ, ಇದನ್ನು ಯಾರೂ ಬಂದು ಮೇ ಮೇ ಆಡುಗಳು ಬಿಟ್ರು ಅಂತ ಏನು ಪ್ರಾಬ್ಲಮ್ ಇಲ್ಲ, ಅಯ್ಯೋ ನೀರು ಬೇಕಲ್ಲಪ್ಪ ಜಾಸ್ತಿ ಅಂತ ಒದ್ದಾಡೋಂಗಿಲ್ಲ, ಅಲ್ಲ ಕರೆಂಟ್ ಇಲ್ವಲ್ಲ ಅಂತ ಪ್ರಾಬ್ಲಮ್ ಇಲ್ಲ.
ಹೌದು ಹೌದು. ಓಕೆ. ಹ್ಮ್.
ಮತ್ತು ಒಂದು ವರ್ಷಕ್ಕೆ ಎರಡೇ ಕ್ರಾಪು, ಇದಕ್ಕೆ ಇನಾಕ್ಯುಲೇಟ್ ಮಾಡಿದ್ಮೇಲೆ ಸುಮ್ಮನಿರಿ, ಒಂದು ತಿಂಗ್ಳಿಗೆ ಒಂದು ಸತಿ ಒಂದು ಬಿಂದಿಗೆ ನೀರು ಹಾಕಿ, ಇದಕ್ಕೆ ಯಾವ ರೋಗನೂ ಬರೋಲ್ಲ, ಏನೂ ಬರೋದಿಲ್ಲ, ಲೇಬರ್ ಡಿಪೆಂಡೆನ್ಸಿ ಇಲ್ಲ, ನೀರಿನ ಅವಶ್ಯಕತೆ ಇಲ್ಲ, ಕರೆಂಟ್ನ ಅವಶ್ಯಕತೆ ಇಲ್ಲ, ದುಡ್ಡು ಜಾಸ್ತಿ ಖರ್ಚಾಗಲ್ಲ, ಬಿ ಪಿ ರೈಸ್ ಆಗೋದೇ ಇಲ್ಲ ಇಲ್ಲಿ.
ಹಾಂ ಹಾಂ. ಓಕೆ. ಹಾಂ ಹಾಂ.